ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Yatra ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮೊದಲಿಗೆ ಒಂದು ಫುಡ್ ರೆಸಿಪಿ ಮಾಡ್ತಾಯಿದ್ದೀವಿ. ಅದೇನೆಂದರೆ ಹೆಸರುಬೇಳೆ ಪಾಯಸ. ನಮ್ಮ ಕಡೆ ಮಾಡುವಂಥದ್ದು ಹೆಸರುಬೇಳೆ ಪಾಯಸ, ಮೈಸೂರು ಕಡೆ. ಅದನ್ನು ಈಗ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಾನು ಕಲ್ತಿದ್ದು ನಮ್ಮ ಅಮ್ಮನ ಕಡೆಯಿಂದ. ಸ್ಟಾರ್ಟ್ ಮಾಡೋಣ. ಅದಕ್ಕೆ ಏನೇನು ಬೇಕು ಸಾಮಗ್ರಿಗಳು ನೋಡೋಣ. ಫಸ್ಟಿಗೆ ಹೆಸರುಬೇಳೆ, ತುಪ್ಪ, ಹಾಲು ಒಂದು ಕಪ್ಪು, ಬೆಲ್ಲ, ಇದು ಸಾವಯವ ಬೆಲ್ಲ, ಆಮೇಲಿಂದ ಬಾದಾಮಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಆಮೇಲಿಂದ ದ್ರಾಕ್ಷಿ ಮತ್ತು ಗೋಡಂಬಿ, ಆಮೇಲಿಂದ ಏಲಕ್ಕಿ, ಆಮೇಲಿಂದ ಶಾವಿಗೆ. ಇದಿಷ್ಟು ಈಗ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಇದನ್ನು ಏನು ಹೆಸರುಬೇಳೆನ ಹುರ್ಕೊಳ್ಳೋಣ ತುಪ್ಪದಲ್ಲಿ. ಫ್ರೆಂಡ್ಸ್, ಈಗ ಹೆಸರುಬೇಳೆನ ಹುರ್ಕೊಳ್ಳೋಣ. ಕುಕ್ಕರಲ್ಲೇ ಬೇಯಿಸಬೇಕಾಗಿರೋದ್ರಿಂದ ನಾನು ಇದರಲ್ಲೇ ಹುರ್ಕೋತಾ ಇದ್ದೀನಿ. ಮೀಡಿಯಮ್ ಉರಿ ಕೊಟ್ಕೊಂಡಿದ್ದೀನಿ. ಎರಡು ಸು ಎರಡು ಸ್ಪೂನ್ ತುಪ್ಪ ಹಾಕೊಳ್ಳೋಣ. ಇದು ಮನೇಲೇ ಮಾಡಿರುವಂಥದ್ದು, ಬೆಣ್ಣೆ ತಂದು ಕಾಯಿಸಿರುವಂಥ ತುಪ್ಪ. ಚೆನ್ನಾಗಿ ಕೆಂಪಗೆ ಹಾಕ್ಬೇಕಿದು ಫ್ರೆಂಡ್ಸ್. ಈಗ ಚೆನ್ನಾಗಿ ಕೆಂಪಗಾಗಿದೆ, ಗಮ್ ಅಂತಿದೆ. ಈಗ ನೀರು ಹಾಕೊಳ್ಳೋಣ ಫ್ರೆಂಡ್ಸ್. ಇದನ್ನು ಈಗ ಎರಡರಿಂದ ಮೂರು ವಿಷಲ್ ಹೊಡ್ಸ್ಕೊಳ್ಳೋಣ. ಹೆಸರುಬೇಳೆ ಚೆನ್ನಾಗಿ ಬೇಯಬೇಕು. ಹೆಸರುಬೇಳೆ ಬೆಂದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ವಿಷಲ್ ಹೊಡೀಲಿ ಫ್ರೆಂಡ್ಸ್. ಅಲ್ಲಿ ತನಕ ನಾವು ಈ ಕಡೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲನೂ ತುಪ್ಪದಲ್ಲಿ ಹುರ್ಕೊಳ್ಳೋಣ. ಗೋಡಂಬಿ ಹಾಕ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಕೆಂಪಾಗೋಂಗೆ ತುಪ್ಪದಲ್ಲಿ ಹುರ್ಕೊಳ್ಳೋಣ. ಹಾಂ, ಈ ಕೆಂಪಗಾಗಿದೆ ಫ್ರೆಂಡ್ಸ್. ಇದು ತೆಗೆದ್ಬಿಟ್ಟು ದ್ರಾಕ್ಷಿ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಯಿತು ಅಂತ ಎಲ್ಲ. ಈಗ ತೆಗೆದ್ಬಿಟ್ಟು ಬಾದಾಮಿ ಹುರ್ಕೊ.
ಬಾದಾಮಿ ಹುರ್ಕೊತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಬಾದಾಮಿ ಆಗಿದೆ, ಹುರಿದು ಚೆನ್ನಾಗಿ ಇದನ್ನು ತೆಗಿಯೋಣ. ಫ್ರೆಂಡ್ಸ್, ಈಗ ಬೆಲ್ಲನ ಕರಗಿಸ್ಕೊಳ್ಳೋಣ. ನಾವು ಸ್ವಲ್ಪ ಸ್ವೀಟ್ ಪ್ರಿಯರಾಗಿರೋದ್ರಿಂದ ಬೆಲ್ಲ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀವಿ. ಅವ್ರ ಟೇಸ್ಟಿಗೆ ತಕ್ಕಂಗೆ ಬೆಲ್ಲಗಳು ತಗೊ ಬೆಲ್ಲ ತೊಗೊಳ್ಳಿ. ಕರಗಿಸ್ಕೊಂಡೇ ಯೂಸ್ ಮಾಡೋದ್ರಿಂದ ನಾನು ಅದೇ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ಬೆಲ್ಲ ಕರಗಿದ ನಂತರ ಈ ಕಡೆ ಹೆಸರುಬೇಳೆ ವಿಷಲ್ ಹೊಡೆದಿದೆ, ಇದನ್ನು ನೋಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಬೆಲ್ಲ ಫುಲ್ ಕರಗಿದೆ, ಸಾಕು, ಇದನ್ನು ಆಫ್ ಮಾಡ್ಕೊಳ್ಳೋಣ. ಈಗ ಈ ಕಡೆ ಹೆಸರುಬೇಳೆನೂ ಚೆನ್ನಾಗಿ ಬೆಂದಿದೆ ಫ್ರೆಂಡ್ಸ್, ಚೆನ್ನಾಗಿ ಬೆಂದಿದೆ, ಸಾಕಿಷ್ಟು. ತೆಗೆದು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಫ್ರೆಂಡ್ಸ್, ಹಾಲು ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಹಾಲು, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಒಂದು ಕಪ್ ಹಾಲಿಗೆ ಎರಡು ಕಪ್ ನೀರು ಹಾಕಿ ಕುದಿಯಕ್ಕೆ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇದು ಸ್ವಲ್ಪ ಕುದಿ ಬಂದಮೇಲೆ ನಾವು ಶಾವಿಗೆ ಹಾಕ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಹಾಲು ಉಪ್ಪು ಬರ್ತಾಯಿದೆ. ಸ್ವಲ್ಪ ಸ್ಲೋ ಮಾಡಿಕೊಂಡು ಈಗ ತುಪ್ಪದಲ್ಲಿ ಹುರಿದಿರೋಂಥ ಶಾವಿಗೆನ ಆ್ಯಡ್ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಬೇಯಲಿ, ಬೆಂದ ನಂತರ ಒಂದೊಂದಾಗಿ ಒಂದೊಂದಾಗಿ ಆ್ಯಡ್ ಮಾಡೋಣ. ಫ್ರೆಂಡ್ಸ್, ಬೇಯಿಸಿರೋ ಹೆಸರುಬೇಳೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಕ್ಲೀನಾಗಿ ಈಗ ಸ್ವಲ್ಪ ಎಲ್ಲ ಮಿಕ್ಸ್ ಆಗಲಿ. ಅನಂತರದಲ್ಲಿ ಹುರಿದಿರುವಂಥ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ಆಮೇಲೆ ಬೆಲ್ಲ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್ ನೋಡಿ ಚೆನ್ನಾಗಿ ಕಾಣ್ತಿದೆ ಅಂತ. ಈಗ ಹುರಿದಿರುವಂತಹ ಗೋಡಂಬಿ, ದ್ರಾಕ್ಷಿ, ಬಾದಾಮಿನ ಹಾಕ್ಕೊಂಡಿದ್ದೀನಿ. ಈಗ ಏಲಕ್ಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೆಲ್ಲನ ನಾನು ಲಾಸ್ಟಲ್ಲೇ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಬೆಲ್ಲ ಹಾಕ್ತಾಯಿದ್ದೀನಿ. ಅದ್ರದ್ದು ಇದು ರೆಡಿ ಮಾಡ್ಕೊಂಡಿದ್ನಲ್ಲ, ಬೆಲ್ಲ ಸೋಸ್ಕೊಂಡು ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನಾದ್ರು ಇರುತ್ತೆ ಅನ್ನೋ ಕಾರಣಕ್ಕಷ್ಟೇ, ಕಲ್ಲೇನಾದ್ರು ಇರುತ್ತೆ ಅಂತ. ಏನು ಕಲ್ಲೇನಿಲ್ಲ. ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿಯಾಗಿದೆ. ಒಂದು ರೌಂಡ್ ಕುದ್ರೆ ಟೇಸ್ಟ್ ಮಾಡಿದೆ. ಇದಕ್ಕೇನಂತಂದರೆ ನಾನು ಕಾಯಿ ತುರಿ ಆಗಲಿ ಕೊಬ್ಬರಿ ಆಗಲಿ ನಾನು ಯೂಸ್ ಮಾಡಿಲ್ಲ, ನಾನು ಸ್ಕಿಪ್ ಮಾಡಿದ್ದೀನಿ. ನೀವು ಬೇಕಂದರೆ ಆ್ಯಡ್ ಮಾಡ್ಕೋಬೋದು. ಆಮೇಲೆ ಸ್ಯಾಫ್ರಾನ್ ಬೇಕು ಅಂತಂದರೂ ನೀವು ಆ್ಯಡ್ ಮಾಡ್ಕೋಬೋದು. ಆದರೆ ಹೆಸರುಬೇಳೆ ಪಾಯಸಕ್ಕೆ ಅವಶ್ಯಕತೆ ಏನಿಲ್ಲ. ಅದು ಇದೇ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಟೇಸ್ಟ್ ಮಾಡೋದು ನೋಡೋಕ್ಕೇ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಫುಲ್ ರೆಡಿಯಾಗಿದೆ. ಈಗ ಸರ್ವ್ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿ. ಫ್ರೆಂಡ್ಸ್, ಹೆಸರುಬೇಳೆ ಪಾಯಸ ಸವಿಯಲು ರೆಡಿಯಾಗಿದೆ. ಮನೇಲಿ ನೀವು ಪಟಪಟ ಅಂತ ರೆಡಿ ಮಾಡ್ಕೊಬೋದು. ಯಾರು ರಿಲೇಟಿವ್ಸು, ಫ್ರೆಂಡ್ಸ್ ಯಾರು ಮನೆಗೆ ಸಡನ್ನಾಗಿ ಬಂದಾಗ ಈ ಹೆಸರುಬೇಳೆ ಪಾಯಸ ಮಾಡಿ ಕೊಡಿ. ಹೆಲ್ತಿಯಾಗಿ, ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. Thank you for watching. Subscribe ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸ್ಗಳಿಗೂ ನೀವು ಶೇರ್ ಮಾಡಿ.